ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಕಲ್ಯಾಣವೃಷ್ಟಿಸ್ತವದ ಹನ್ನೆರಡು ಶ್ಲೋಕಗಳ ವಿವರಣೆಯನ್ನು ಯಥಾಮತಿಯಾಗಿ ನಾವು ಚಿಂತನೆಯನ್ನು ಮಾಡಿದ್ದೇವೆ. ಈಗ ಹದಿಮೂರನೆಯ ಶ್ಲೋಕ. ಈ ಶ್ಲೋಕದಲ್ಲಿ ಅಮ್ಮನವರ ನಿಜವಾದಂತಹ ಸ್ವರೂಪದ ದರ್ಶನವನ್ನು ಶಂಕರರು ಮಾಡಿಕೊಡ್ತಾ ಇದ್ದಾರೆ. ನಿಜವಾದ ಸ್ವರೂಪ ಅಂತ ಹೇಳೋದಕ್ಕೆ ಒಂದು ವಿಶೇಷತೆ ಇದೆ. ಅಂದರೆ ಅದು ಪುರಾಣಾದಿಗಳಿಂದ ನಾವು ತಿಳ್ಕೊಳ್ತೇವೆ, ಅದನ್ನೇನು ಅಂತ ಮುಂದೆ ವಿವರಣೆ ಮಾಡ್ತೇನೆ. ವೇದಗಳು ಕೂಡ ಆ ನಿಟ್ಟಿನಲ್ಲಿ ನಮಗೆ ವಿವರಣೆಯನ್ನು ನೀಡ್ತಾವೆ. ಉಪನಿಷತ್ತುಗಳು ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತಿ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮ ಎಂಬುದಾಗಿ ಈ ಒಂದು ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳು ಯಾರಿಂದ ಆಗುತ್ತದೆಯೋ ಅದೇ ಪರಮಾತ್ಮ ವಸ್ತು, ಅದೇ ಆತ್ಮವಸ್ತು ಎಂಬುದಾಗಿ ನಮಗೆ ಬೋಧಿಸಿ ಪರಮಾತ್ಮನ ಸ್ವರೂಪವನ್ನು ನಮಗೆ ತಿಳಿಸಿಕೊಡ್ತಾವೆ. ಪರಮಾತ್ಮನ ಸ್ವರೂಪದಲ್ಲಿ ಎರಡು ರೀತಿಯಲ್ಲಿದೆ. ಒಂದು ಸ್ವರೂಪ ಲಕ್ಷಣ, ಮತ್ತೊಂದು ತಟಸ್ಥ ಲಕ್ಷಣ ಅಂತ. ಸ್ವರೂಪ ಲಕ್ಷಣ ಅಂದರೆ ಏನು? ಅದನ್ನು ತುಂಬ ವಿಸ್ತಾರ ಮಾಡೋದಿಲ್ಲ, ಸ್ವಲ್ಪ ತಿಳ್ಕೊಂಡ್ರೆ ಇನ್ನಾವಾಗಲೂ ಅದರ ಜ್ಞಾನವಾಗತ್ತೆ ನಮಗೆ. ಸ್ವರೂಪವೇ ಲಕ್ಷಣ, ಸ್ವರೂಪ ಲಕ್ಷಣ ಅಂದರೆ ಸತ್ ಚಿತ್ ಆನಂದ ಸ್ವರೂಪವಾದದ್ದು ಸ್ವರೂಪ ಲಕ್ಷಣ. ಈ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ಹೇಳುವಂಥದ್ದು ತಟಸ್ಥ ಲಕ್ಷಣ. ಇಷ್ಟನ್ನು ಮಾತ್ರ ಈಗ ಇಟ್ಕೊಳ್ಳೋಣ. ಈ ಶ್ಲೋಕಕ್ಕೂ ಅದಕ್ಕೂ ಏನು ಸಂಬಂಧ ಅಂದರೆ, ಇಲ್ಲಿ ಶಂಕರರು ಹೇಳ್ತಾ ಇದ್ದಾರೆ, ಹೇ ಜಗಜ್ಜನನಿಯೇ, ಈ ಎಲ್ಲಕ್ಕೂ ನೀನು ಸಾಕ್ಷಿಯಾಗಿ ವಿಜಯತೆ. ಈ ಪ್ರಪಂಚದ ಆಗುಹೋಗುಗಳಿಗೆಲ್ಲದಕ್ಕೂ ನೀನೇ ಸಾಕ್ಷಿಯಾಗಿದ್ದೀಯ, ಅಂದರೆ ಎಲ್ಲವನ್ನೂ ನೀನು ಮಾಡಿಸ್ತಾ ಇದ್ದೀಯಾ ಅಂತ, ನೋಡ್ತಾ ಇದ್ದೀಯ. ಈ ಯಾವುದಕ್ಕೂ ನೀನು ಒಳಪಡದೆ ಈ ಎಲ್ಲವನ್ನೂ ಮಾಡಿಸ್ತಾ ಇದ್ದೀಯ ಅಂತ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇದು ಪರಬ್ರಹ್ಮನ ವಿಶೇಷವಾದಂತಹ ಲಕ್ಷಣ. ಅಂದರೆ ಈ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವಂಥದ್ದು ಯಾರು? ಪರಬ್ರಹ್ಮ ವಸ್ತು. ಅದನ್ನು ನಾವು ಹೇಗೆ ಬೇಕಿದ್ದರೂ ಕರಿಬಹುದು. ಅದು ಶುದ್ಧವಾದಂತಹ ಆತ್ಮವಸ್ತು, ತುರಿಯ ಚೈತನ್ಯ ಅಂತ ಶಾಸ್ತ್ರಗಳು ನಮಗೆ ತಿಳಿಸ್ಕೊಡ್ತವೆ. ಅದನ್ನು ಇಲ್ಲಿ ನಾವು ತಿಳ್ಕೊಳ್ಬೇಕು. ಏಕೆಂದರೆ ಸಾ ಸಾಕ್ಷಿಣೀ ವಿಜಯತೆ ತವ ಮೂರ್ತಿ ರೇಖಾ ಅಂತ ಕೊನೆಯ ಪಾದ ಬರುತ್ತೆ. ಅದಕ್ಕೂ ಮೊದಲು ಶ್ಲೋಕವನ್ನೊಮ್ಮೆ ಓದೋಣ. ಕಲ್ಪೋಪಸಂವೃತಿಷು ಕಲ್ಪಿತ ತಾಂಡವಸ್ಯ ದೇವಸ್ಯ ಖಂಡ ಪರಶೋಃ ಪರಭೈರವಸ್ಯ ಪಾಶಾಂಕುಶೈಕ್ಷವಶಾರಾಸನ ಪುಷ್ಪಬಾಣ ಸಾಸಾಕ್ಷಿಣೀ ವಿಜಯತೆ ತವ ಮೂರ್ತಿರೇಖಾ. ಈ ಶ್ಲೋಕದಲ್ಲಿ ಅಮ್ಮನವರ ಎರಡೂ ಸ್ವರೂಪವನ್ನು ಹೇಳ್ತಾ ಇದ್ದಾರೆ. ಅಂದರೆ ಎರಡೂ ಸ್ವರೂಪ ಅಂತ ಹೇಳಿದ್ನಲ್ಲವ, ಅಂದರೆ ಸ್ವರೂಪ ನಿರ್ಗುಣವಾದ ಸ್ವರೂಪ ಮತ್ತು ಸಗುಣವಾದ ಸ್ವರೂಪ. ಸಗುಣವಾದ ಸ್ವರೂಪವನ್ನು ಹೇಳ್ತಾ ಇದ್ದಾರೆ, ನಿರ್ಗುಣವಾದ ಸ್ವರೂಪವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಹೇಳಬೇಕಿದ್ರೆ ಒಂದು ವಿಶೇಷತೆಯನ್ನು ಕೊಡ್ತಾರೆ. ಅದು ಉಪಸಂಹಾರ ರೂಪವಾದ ಉದಾಹರಣೆ, ಮಹಾಪ್ರಳಯ ಅಂತ ಅದಕ್ಕೆ ಕರೀತೇವೆ ನಾವು. ಇದಕ್ಕೂ ಹಿಂದೆ ಸ್ವಲ್ಪ ವಿಚಾರವನ್ನು ತಿಳ್ಕೊಳ್ಬೇಕು. ಪುರಾಣಾದಿಗಳಿಂದಲೇ ಅದು ನಮಗೆ ತಿಳಿದು ಬರುತ್ತೆ. ಸಂಪೂರ್ಣವಾದಂತಹ ಜಲಾವೃತವಾದಂತಹ ಪೃಥಿವಿಯಲ್ಲಿ ಜಗಜ್ಜನನಿ ಮಾತ್ರ ಇದ್ದಳು. ಅವಳು ಮೂರು ಜನ ಮಕ್ಕಳಿಗೆ ಒಂದೊಂದು ಕೆಲಸವನ್ನು ನೀಡಿದಳು. ಬ್ರಹ್ಮನಿಗೆ ಸೃಷ್ಟಿ ಮಾಡುವ ಕೆಲಸವನ್ನು, ವಿಷ್ಣುವಿಗೆ ಸ್ಥಿತಿಯನ್ನು ಪಾಲನೆ ಮಾಡುವಂತಹ ಕೆಲಸವನ್ನು, ಅಧಿಕಾರವನ್ನು, ಪರಶಿವನಿಗೆ ಪ್ರಳಯ ಕಾಲದಲ್ಲಿ ಎಲ್ಲವನ್ನು ಪ್ರಳಯ ಮಾಡುವಂತಹ ಅಧಿಕಾರವನ್ನು ನೀಡಿದಳು ಅಂತ ನಾವು ಪುರಾಣಾದಿಗಳಲ್ಲಿ ಕೇಳ್ತೇವೆ. ಆ ಹಿನ್ನೆಲೆಯನ್ನೇ ಇಟ್ಟುಕೊಂಡು ಇಲ್ಲಿ ಶಂಕರರು ನಮಗೆ ಹೇಳ್ತಾ ಇದ್ದಾರೆ.
ಸೃಷ್ಟಿಯಾಗಿದೆ, ಸ್ಥಿತಿಯೂ ಆಗಿದೆ, ಮಹಾಪ್ರಳಯದ ಕಾಲ ಸಂಭವಿಸಿದೆ. ಆ ಸಂದರ್ಭದಲ್ಲಿ ಯಾರು ಕೆಲಸ ಮಾಡಬೇಕು? ಪರಶಿವ ಕೆಲಸ ಮಾಡಬೇಕು. ಅವನು ಯಾವ ರೀತಿಯಲ್ಲಿರ್ತಾನೆ? ಸೌಮ್ಯನಾಗಿ ಹೇಗೆ ಸೃಷ್ಟಿ ಮಾಡಬೇಕಿದ್ರೆ ಸೌಮ್ಯನಾಗಿ ಬ್ರಹ್ಮ ಸೃಷ್ಟಿಯನ್ನು ಮಾಡ್ತಾನೋ, ಅಥವಾ ಸ್ಥಿತಿಯನ್ನು ಮಾಡಬೇಕಿದ್ರೆ ಮಹಾವಿಷ್ಣು ಅತ್ಯಂತ ಸೌಮ್ಯನಾಗಿರ್ತಾನೋ, ಆ ರೀತಿಯಲ್ಲಿ ಇರೋದಿಲ್ಲ. ಏಕೆಂದರೆ ಅವನು ಆ ಪ್ರಳಯವನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ಅವನು ಹೇಗಿರ್ತಾನೆ ಅಂದರೆ ಭೈರವನಾಗಿರ್ತಾನೆ. ಅದನ್ನು ಹೇಳ್ತಾರೆ, ದೇವಸ್ಯ ಖಂಡ ಪರಶೋ ಪರಭೈರವಸ್ಯ. ಆ ಪ್ರಳಯ ಕಾಲದಲ್ಲಿ ಆ ಪರಮಾತ್ಮನಾದಂತಹ ಪರಮೇಶ್ವರ ಹೇಗಿರ್ತಾನೆ? ಪರಭೈರವಸ್ಯ, ಉಗ್ರ ಭೈರವನ ರೂಪವನ್ನ ತಾಳಿ ಏನು ಮಾಡ್ತಾ ಇದ್ದಾನೆ? ತಾಂಡವ ನಾಟ್ಯವನ್ನು ಮಾಡ್ತಾ ಇದ್ದಾನೆ. ಆ ಈಶ್ವರನ ತಾಂಡವ ನಾಟ್ಯವೇ ಪ್ರಳಯದ ಸಂಕೇತ. ಅದನ್ನು ಹೇಳ್ತಾರೆ ಕಲ್ಪೋಪಸಂಹೃತಿಷು, ಕಲ್ಪದ ಉಪಸಂಹೃತಿ. ಉಪಸಂಹೃತಿ ಅಂದರೆ ಹೇಗೆ ಕೂರ್ಮ ಅಂದರೆ ಆಮೆ ಕಾಲನ್ನು ಹೊರಗಡೆ ಹಾಕತ್ತೆ, ಇದು ಸೃಷ್ಟಿ ಅಂತ ಇಟ್ಕೊಳ್ಳೋಣ. ಅದು ಕಾಲನ್ನು ಒಳಗಡೆ ಇಟ್ಕೊಳ್ಳುತ್ತೆ, ಒಳಗಡೆ ಸೆಳ್ಕೊಳ್ಳುತ್ತೆ, ಉಪಸಂಹಾರ ಮಾಡೋದು, ಅದು ಪ್ರಳಯ ಅಂತ ಇಟ್ಕೊಳ್ಳೋಣ. ಡಿ ವಿ ಜಿ ಅದನ್ನೇ ಚೆನ್ನಾಗಿ ಕಗ್ಗದಲ್ಲಿ ಹೇಳ್ತಾರೆ. ಸೃಷ್ಟಿ ಅಂದ್ರೇನು? ಕೂರ್ಮ ತನ್ನ ಕಾಲುಗಳನ್ನು ಹೊರಗೆ ಹಾಕಿದಂತೆ, ಮತ್ತೆ ಪ್ರಳಯ ಅಂದರೆ ಕೂರ್ಮ ತನ್ನ ಕಾಲುಗಳನ್ನು ಒಳಗೆ ತೆಗೆ ಒಳಗೆ ತೆಗೆದುಕೊಂಡಂತೆ ಅಂತ ಹೇಳ್ತಾರೆ. ಅದನ್ನು ಇಲ್ಲಿ ಆ ಶಬ್ದ ಬಂದಿದಾಗ ಬಂದಾಗ ಹೇಳ್ತಾ ಇದ್ದೇನೆ. ಕಲ್ಪ ಉಪಸಂಹೃತಿಷು. ಕಲ್ಪ ಅಂದರೆ ಏನು ಅಂತ ಮೊದಲು ಹೇಳಬೇಕು. ಕಲ್ಪ ಅಂದರೆ ಕಾಲಗಣನೆಯಲ್ಲಿ ಇರುವಂತಹ ಶಬ್ದ. ಇಷ್ಟು ಕಲ್ಪ, ಮನ್ವಂತರ, ಹೇಗೆ ನಾವು ದಿನ ಮೊದಲು ಸೆಂಕೆ ಸೆಕೆಂಡು, ಮತ್ತು ಗಂಟೆ, ಮತ್ತು ಹಗಲು, ರಾತ್ರಿ, ಪಕ್ಷ, ಅಯನ, ವರ್ಷ ಅಂತೆಲ್ಲ ಲೆಕ್ಕವನ್ನು ಇಟ್ಕೊಳ್ತೇವೋ ಅದೇ ರೀತಿಯಲ್ಲಿ ಒಂದು ಕಲ್ಪ ಅಂದರೆ ಬ್ರಹ್ಮನ ಕಾಲ, ಬ್ರಹ್ಮನ ದಿನಮಾನ, ಸೃಷ್ಟಿಯ ಕಾಲ. ಅದು ಸಂಹಾರವಾಗುವಂಥದ್ದು ಪ್ರಳಯದ ಕಾಲ. ಇಷ್ಟಿಟ್ಕೊಳ್ಳೋಣ ಕಲ್ಪ ಅಂತ ನಮ್ಮ ಬುದ್ಧಿಗೆ ಹೋಗಬೇಕು ಅಂತ. ಕಲ್ಪ ಅಂದರೆ ಒಂದು ಕಾಲ, ಒಂದು ದಿನಮಾನ, ಬ್ರಹ್ಮನ ಒಂದು ದಿನಮಾನ. ಅವನ ಹಗಲು ಮುಗಿಯಿತು, ಇನ್ನು ರಾತ್ರಿ ಆಗಬೇಕು ಅಂದರೆ ಪ್ರಳಯ ಆಗಬೇಕು. ಆ ಕೆಲಸ ಮಾಡೋರು ಯಾರು? ಪರಮಾತ್ಮ ಪರಮೇಶ್ವರ. ಉಪಸಂಹೃತಿಷು, ಕಲ್ಪವನ್ನು ಉಪಸಂಹಾರ ಮಾಡಬೇಕಾಗಿದೆ. ಈ ಒಂದು ಕಾಲವನ್ನೆಲ್ಲ ಮುಗಿದು ಎಷ್ಟು ಕಾಲ ಇತ್ತೋ ಆ ಎಲ್ಲ ಕಾಲಗಳು ಮುಗಿದ ಮೇಲೆ ಸಂಹಾರವಾಗಬೇಕಾಗಿದೆ. ಆ ಸಂದರ್ಭದಲ್ಲಿ ಇವನು ತಾಂಡವ ನಾಟ್ಯವನ್ನು ಮಾಡ್ತಾನಂತೆ ಪರಶಿವ. ಕಲ್ಪೋಪಸಂಹೃತಿಷು ಕಲ್ಪಿತ ತಾಂಡವಸ್ಯ, ತಾಂಡವ ಮಾಡೋದೇಕೆ? ಇದನ್ನೆಲ್ಲ ಸಂಹಾರ ಮಾಡಬೇಕು ಅಂತ. ಯಾವ ರೀತಿಯಲ್ಲಿದ್ದಾನೆ? ಖಂಡ ಪರಶೋಹ, ಆ ರೀತಿಯ ಪರಶುಗಳನ್ನೆಲ್ಲ ಹಿಡ್ಕೊಂಡು ಉಗ್ರ ಭೈರವನಾಗಿ ಇದನ್ನು ಸಂಹಾರ ಮಾಡ್ತಾ ಇದ್ದಾನೆ. ಈಗೊಂದು ಪ್ರಶ್ನೆ, ಅವನು ಈ ರೀತಿಯಲ್ಲಿ ಸಂಹಾರ ಮಾಡ್ತಾ ಇದ್ದಾಗ ಅವನು ಸಂಹಾರ ಮಾಡೋದನ್ನು ನೋಡುವವರು ಯಾರು? ಅದನ್ನು ಹೇಳಬೇಕಲ್ವಾ? ಸಂಹಾರ ಮಾಡ್ತಾನೆ ಅಂತ ನಮಗೆ ಗೊತ್ತಾಗೋದು ಯಾರಾದರೂ ನೋಡಿದರೆ ತಾನೆ. ಆ ಸಂಹಾರ ಕಾಲದಲ್ಲಿ ಯಾರೂ ಇರೋದೇ ಇಲ್ಲ. ಏಕೆ? ಎಲ್ಲವೂ ಪ್ರಳಯವಾಗಿಬಿಡತ್ತೆ. ಕೂರ್ಮನಿಗೆ ಕಾಲನ್ನು ಸೆಳ್ಕೊಂಡಾಗ ಕಾಲಿದೆ ಅಂತ ಗೊತ್ತಾಗೋದು ಯಾವಾಗ? ಗೊತ್ತಾಗೋದಿಲ್ಲ ತಾನೆ. ಕಾಲು ಒಳಗಿದ್ದಾಗ ಕಾಲಿದೆ ಅಂತ ಗೊತ್ತಾಗೋದಿಲ್ಲ. ಹಾಗೆ ಸಂಹಾರವಾದಾಗ ಈ ಯಾವುದೂ ಇಲ್ಲದೆ ಇದ್ದಾಗ ಅದನ್ನು ನೋಡುವವರು ಯಾರು? ಸಂಹಾರ ಆಗ್ತಾ ಇದೆ, ಸಂಹಾರ ಆಗಿದೆ, ನೋಡಲಿಕ್ಕೊಬ್ಬರು ಬೇಡವಾ? ಪರಮೇಶ್ವರನೇ ಸಂಹಾರ ಮಾಡಿದ ಅಂತ ಸಾಕ್ಷಿಯಾಗಿ ನೋಡಬೇಕು. ಸಂಹಾರವನ್ನು ಹೊಂದದೇ ಇರುವಂಥದ್ದು ಒಂದಿರಬೇಕಾಯಿತು. ಸಂಹಾರವನ್ನು ಹೊಂದುವಂಥದ್ದು ತನ್ನ ಸಂಹಾರವನ್ನು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಮರಣವನ್ನು ನಾವೇ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಸಾಮಾನ್ಯವಾದ ಶಬ್ದದಲ್ಲಿ ಹೇಳಬೇಕು ಅಂದರೆ ಇನ್ನೊಬ್ಬರು ನೋಡಿದಾಗ ಓ ಇವನು ಮರಣ ಹೊಂದಿದ ಅಂತ ಹೇಳಬಹುದು. ಮತ್ತೊಬ್ಬವನು ನೋಡಬೇಕು. ಈ ಸಂಪೂರ್ಣವಾದ ಪ್ರಪಂಚದ ಪ್ರಳಯವನ್ನು ನೋಡುವವರು ಯಾರು ಅಂತ ಪ್ರಶ್ನೆ. ಅದನ್ನು ಶಂಕರರು ಹೇಳ್ತಾ ಇದ್ದಾರೆ. ಯಾರು? ಬೇರೆ ಯಾರು ಇರೋದೇ ಇಲ್ಲ ಅಲ್ಲಿ. ಒಬ್ಬಳು ಮಾತ್ರ ಇರ್ತಾಳೆ, ಅಥವಾ ಒಂದು ಮಾತ್ರ ಇರುತ್ತೆ, ಅದು ಶುದ್ಧವಾದ ಚೈತನ್ಯ. ಆ ಶುದ್ಧವಾದ ಚೈತನ್ಯವೇ ಅಮ್ಮನವರ ಸ್ವರೂಪ. ಆದ್ದರಿಂದಲೇ ಹೇಳಿದ್ದು ಈ ಶ್ಲೋಕದಲ್ಲಿ ಅಮ್ಮನವರ ನಿಜವಾದ ಸ್ವರೂಪವನ್ನು ಹೇಳ್ತಾ ಇದ್ದಾರೆ. ನಿಜವಾದ ಸ್ವರೂಪ ಅಂದ್ರೇನು? ಯಾವ ಆತ್ಮಸ್ವರೂಪ ಇದೆಯೋ ಆ ಆತ್ಮಸ್ವರೂಪವೇ ಅಮ್ಮನವರು, ಅದನ್ನು ಹೇಳ್ತಾರೆ. ಸಾ ಸಾಕ್ಷಿಣಿ ವಿಜಯತೆ ತವ ಮೂರ್ತಿರೇಖಾ. ಆಗ ಸಾಕ್ಷಿಯಾಗಿ ಆ ಪ್ರಳಯ ಸಂದರ್ಭದಲ್ಲಿ ಏಕ, ನೀನೊಬ್ಬಳೇ ಇರ್ತೀಯ, ನಿನ್ನ ಮೂರ್ತಿ ಮಾತ್ರ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಸಾಕ್ಷಿಯಾಗಿ ಇರುತ್ತೆ. ಸಾಕ್ಷಿ ಎಂಬ ಶಬ್ದ ವೇದಾಂತದಲ್ಲಿ ಅತ್ಯಂತ ಮುಖ್ಯವಾದ ಶಬ್ದ. ಸಾಕ್ಷಿ ಅಂದ್ರೆ ಏನು? ಈಗ ನಮ್ಮ ದಿನನಿತ್ಯದ ವ್ಯವಹಾರದಲ್ಲೇ ಈ ಒಂದು ವಿಚಾರವನ್ನು ಮಾಡೋಣ. ನಾನೀಗ ಜಾಗೃತ ಅವಸ್ಥೆಯಲ್ಲಿದ್ದೇನೆ, ನಾನು ಸ್ವಪ್ನಾವಸ್ಥೆಗೆ ಹೋಗಿದ್ದೆ, ನನಗೆ ಗಾಢವಾದ ನಿದ್ದೆ ಬಂತು ಅಂತೆಲ್ಲ ನಾವೇನು ಕಥನವನ್ನು ಮಾಡ್ತೇವೋ ಹೇಳ್ತೇವೋ, ಇದನ್ನೆಲ್ಲ ನೋಡುವಂಥದ್ದೊಂದಿರಬೇಕಲ್ವ? ಅದನ್ನೆಲ್ಲ ಅನುಭವಿಸುವಂಥದ್ದು ಒಂದೇ ಇರಬೇಕು. ಜಾಗೃತ ಅವಸ್ಥೆಯನ್ನು ಅನುಭವಿಸಬೇಕು, ಸ್ವಪ್ನದಲ್ಲೂ ಇರಬೇಕು, ಸುಷುಪ್ತಿ ಗಾಢ ನಿದ್ದೆಯಲ್ಲೂ ಇರಬೇಕು.
ಅದು ನಿಜವಾದ ಚೈತನ್ಯ ಸ್ವರೂಪ. ಅದು ಸಾಕ್ಷಿ ಅಂತ ಹೇಳುತ್ತೆ. ಅದು ಗಾಢ ನಿದ್ದೆಯಲ್ಲಿ ಅದು ಲಯವಾದರೆ ಅದು ಅನುಭವಿಸ್ಲಿಕ್ಕೆ ಬರೋದೇ ಇಲ್ಲ. ನಾನು ಗಾಢವಾದ ನಿದ್ದೆಯಲ್ಲಿ ಇದ್ದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮೂರು ಒಂದೇ ಆಗಿರಬೇಕು. ಜಾಗ್ರದ ಅವಸ್ಥೆಯನ್ನು ಅನುಭವಿಸಿದ್ದು ಒಂದು, ಸ್ವಪ್ನಾವಸ್ಥೆಯಲ್ಲಿರುವುದು ಒಂದು, ಸುಷುಪ್ತ್ಯಾವಸ್ಥೆಯಲ್ಲೂ ಇರುವುದು ಒಂದಾಗಬೇಕು. ಆಗ ಮಾತ್ರ ಅದು ಸಾಕ್ಷಿಯಾಗತ್ತೆ. ಮೂರು ಅವಸ್ಥೆಯನ್ನು ನಾನು ಅನುಭವಿಸಿದೆ ಅಂತ ಹೇಳಲಿಕ್ಕೆ ಸಾಧ್ಯ. ಹಾಗೆಯೇ ಈ ಸೃಷ್ಟಿಯನ್ನು, ಸ್ಥಿತಿಯನ್ನು, ಪ್ರಳಯವನ್ನು ನೋಡುವಂಥದ್ದು ಒಂದಿರಬೇಕು. ಅದು ಯಾವುದು? ಆ ಶುದ್ಧವಾದ ಚೈತನ್ಯ. ಅದೇ ಸಾಕ್ಷಿ. ಅದೇನೂ ಮಾಡೋದಿಲ್ಲ. ಜಾಗೃತ ಅವಸ್ಥೆಯನ್ನು ಅನುಭವಿಸೋದಿಲ್ಲ, ಸ್ವಪ್ನಾವಸ್ಥೆಯನ್ನು ಅನುಭವಿಸೋದಿಲ್ಲ, ಸುಷುಪ್ತ್ಯಾವಸ್ಥೆಯನ್ನು ಅನುಭವಿಸದೆ ಕೇವಲ ಶುದ್ಧವಾದಂಥ ಚೈತನ್ಯ ನಮ್ಮಲ್ಲಿದೆ. ಅದೇ ರೀತಿಯಲ್ಲಿ ಈ ಅಮ್ಮನವರು ಯಾವ ಆತ್ಮಸ್ವರೂಪ ಇದೆಯೋ ಅದು ಸೃಷ್ಟಿಯನ್ನು ಮಾಡೋದಿಲ್ಲ, ಸ್ಥಿತಿಯನ್ನು ಮಾಡೋದಿಲ್ಲ, ಪ್ರಳಯವನ್ನು ಮಾಡೋದಿಲ್ಲ. ಏನು ಮಾಡುತ್ತೆ? ಆ ಮೂರನ್ನೂ ಹಾಗೆ ನೋಡುತ್ತೆ, ಇದ್ದಿದ್ದ ಹಾಗೆ ನೋಡುತ್ತೆ. ಸೃಷ್ಟಿಯಾಗಬೇಕಿದ್ರೆ ಓಹೋ ಈಗ ಸೃಷ್ಟಿಯಾಯಿತು, ಈಗ ಸ್ಥಿತಿಕಾಲ ನಡೀತಾ ಇದೆ, ಈಗ ಪ್ರಳಯ ಉಂಟಾಯಿತು ಅಂತ ಸಾಕ್ಷಿಯಾಗಿ ನೋಡುವವಳು ಅಮ್ಮನವರು ಅಂತ ಅದನ್ನು ಹೇಳ್ತಾ ಇದ್ದಾರೆ. ಇದು ಅಮ್ಮನವರ ಸ್ವರೂಪ ಲಕ್ಷಣ. ಹಾಗಾದರೆ ಅಮ್ಮನವರ ಮೂರ್ತಿ ಹೇಗಿದೆ? ತವ ಮೂರ್ತಿ ರೇಖಾ ಅಂತ ಹೇಳಿದ್ದಾರಲ್ವ, ಆ ಮೂರ್ತಿಯ ವಿಶೇಷತೆಯನ್ನು ಹೇಳ್ತಾರೆ. ಈ ಮೂರ್ತಿ ಕಲ್ಪನೆ ನಮಗೆ ಭಾವಚಿತ್ರಾದಿಗಳಲ್ಲಿ ನಾವು ನೋಡ್ತೇವೆ. ಅದನ್ನು ನೋಡ್ತೇವೆ ಅಂದರೆ ಹೇಗೆ? ಶಂಕರರು ಈ ಶ್ಲೋಕದಲ್ಲಿ ಈ ರೀತಿಯಲ್ಲಿ ಹೇಳಿ ನಮಗೆ ಅಮ್ಮನವರ ಮೂರ್ತಿ ಹೇಗಿರಬೇಕು ಅಂತ ಕಲ್ಪನೆ ಮಾಡಿಕೊಟ್ಟಿದ್ದಾರೆ. ನಾವು ಎಲ್ಲ ದೇವತೆಗಳ ಮೂರ್ತಿಯನ್ನು ಮಾಡ್ತೇವೆ, ಹೇಗೆ ನಮ್ಮ ಮನಸ್ಸಿಗೆ ಕಂಡಂತೆ ನಾವು ಮಾಡೋದಿಲ್ಲ. ಅದಕ್ಕೆ ಪುರಾಣಾದಿಗಳಲ್ಲಿ ಒಂದು ಉಲ್ಲೇಖ ಇರುತ್ತೆ. ಈ ರೀತಿ ಆಯುಧಗಳನ್ನು ಇಟ್ಟುಕೊಂಡು ಈ ರೀತಿಯಲ್ಲಿರುವವನು ಗಜಾನನ, ಗಣ ಮಹಾಗಣಪತಿಯ ಆಯುಧಗಳು, ಮಹಾಗಣಪತಿಯ ಸ್ವರೂಪ ಹೀಗಿದೆ ಅಂತ ಪುರಾಣಾದಿಗಳಿಂದ ನಾವು ತಿಳಿಯುತ್ತೇವೆ. ಮಹಾವಿಷ್ಣುವಿನ ಸ್ವರೂಪವನ್ನು ತಿಳಿಯುತ್ತೇವೆ. ಹಾಗೆ ಅಮ್ಮನವರ ಲಲಿತಾ ತ್ರಿಪುರ ಸುಂದರಿಯ ಮೂರ್ತಿ ಹೇಗಿರಬೇಕು, ಹೇಗಿದೆ ಅದನ್ನು ಹೇಳ್ತಾ ಇದ್ದಾರೆ. ಪಾಶಾಂಕುಶೈಕ್ಷ ವಶರಾಸನ ಪುಷ್ಪಬಾಣ. ಅಮ್ಮನವರ ಮೂರ್ತಿಯ ನಾಲ್ಕು ಕೈಗಳಿವೆ. ಆ ನಾಲ್ಕು ಕೈಗಳಲ್ಲಿ ಏನನ್ನು ಇಟ್ಟುಕೊಂಡಿದ್ದಾಳೆ ಅಮ್ಮನವರು? ಬಿಲ್ಲು, ಬಾಣ, ಪಾಶ, ಅಂಕುಶ ಅದನ್ನು ಹೇಳ್ತಾ ಇದ್ದಾರೆ. ಪಾಶಾಂಕುಶೈಕ್ಷ ವಶರಾಸನ ಪುಷ್ಪಬಾಣ. ಲಲಿತಾ ತ್ರಿಪುರ ಸುಂದರಿಯ ಭಾವಚಿತ್ರವನ್ನು ನಾವು ನೋಡ್ತೇವೆ. ಪಾಶಾಂಕುಶವನ್ನು, ಕಬ್ಬಿನ ಜಲ್ಲೆಯನ್ನು ಹಿಡ್ಕೊಂಡು ನಮಗೆ ಅನುಗ್ರಹವನ್ನು ಮಾಡ್ತಾ ಇರ್ತಾಳೆ. ಅಂಥವಳು ಯಾವಾಗ ನೋಡ್ತಾ ಇರ್ತಾಳೆ? ಆ ಪ್ರಳಯ ಕಾಲದಲ್ಲಿ ಇದನ್ನೆಲ್ಲ ನೋಡ್ತಾ ಇರ್ತಾಳೆ ಅಂತ ಶಂಕರ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಏನು ತಿಳ್ಕೊಳ್ಬೇಕು ಅಂದರೆ, ಅಮ್ಮನವರ ಮೂರ್ತಿ ಹೇಳೋದು ಎರಡು ರೀತಿಯಲ್ಲಿದೆ. ಮೂರ್ತವಾದ ರೂಪ ಅಂದರೆ ಕಾಣುವಂತಹ ರೂಪ ಹೇಗಿದೆ? ಈ ರೀತಿಯಲ್ಲಿ ಪಾಶಾಂಕುಶಾದಿಗಳಿಂದ ಭೂಷಿತವಾಗಿದೆ. ನಿಜವಾದ ಸ್ವರೂಪ ಹೇಗಿದೆ? ಅದು ಸಾಕ್ಷಿಯಾದಂತಹ ಆತ್ಮಸ್ವರೂಪವಾಗಿದೆ. ಆ ಆತ್ಮಸ್ವರೂಪಕ್ಕೆ ನಾಶವಿಲ್ಲ. ಪ್ರಳಯ ಕಾಲದಲ್ಲೂ ಕೂಡ ಅದು ಹಾಗೆ ಇರುತ್ತೆ. ಅದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಅಮ್ಮನವರ ನಿಜವಾದ ಸ್ವರೂಪ ಯಾವಾಗಲೂ ನಾಶವಾಗೋದಿಲ್ಲ. ಪ್ರಳಯ ಕಾಲದಲ್ಲಿ ಎಲ್ಲವೂ ನಾಶವಾದರೂ ಕೂಡ ಅಮ್ಮನವರ ಸ್ವರೂಪ ಯಾವ ಜಗಜ್ಜನನಿಯ ಆತ್ಮಸ್ವರೂಪ ಇದೆಯೋ ಅದು ನಾಶವಾಗುವುದಿಲ್ಲ. ಅಂತಹ ನಾಶವಾಗದೇ ಇರುವಂತಹ ಅಮ್ಮನವರನ್ನು ನಾವು ಶರಣು ಹೋದರೆ ನಾವೂ ಕೂಡ ನಾಶವಿಲ್ಲದಂತಹ ಅಮೃತವಾದಂತಹ ಆ ಮೋಕ್ಷ ಪದವಿಯನ್ನು ಪಡೆಯಲಿಕ್ಕೆ ಸಾಧ್ಯ. ಇದು ಈ ಶ್ಲೋಕದ ಗೂಢಾರ್ಥ. ಸಾಮಾನ್ಯ ಅರ್ಥ ಏನು? ಆ ಪ್ರಳಯ ಕಾಲದಲ್ಲಿ ತಾಂಡವವನ್ನು ಮಾಡ್ತಾ ಉಗ್ರ ಭೈರವನ ರೂಪವನ್ನು ತಾಳಿ ಏನು ಪ್ರಳಯವನ್ನು ಮಾಡ್ತಾ ಇರುವಂತಹ ಪರಮೇಶ್ವರನನ್ನು ನೋಡುವವರು ಯಾರು ಅಂದರೆ ನೋಡುವವರು ಬೇರೆ ಯಾರೂ ಅಲ್ಲ, ಆ ಜಗಜ್ಜನನಿ ನೋಡ್ತಾ ಇರ್ತಾಳೆ. ಅವಳು ಹಾಗೇ ಇರ್ತಾಳೆ ಅಂದರೆ ಏನು ಗೂಢಾರ್ಥ? ಅವಳಿಗೆ ನಾಶವಿಲ್ಲ, ಉಳಿದ ಎಲ್ಲ ಪದಾರ್ಥಗಳು ನಾಶವಾದರೂ ಕೂಡ ನಾಶವನ್ನು ಹೊಂದದೆ ಇರುವಂಥವಳು ಆ ಜಗಜ್ಜನನಿ, ಆತ್ಮ ಸ್ವರೂಪ ಮಾತ್ರ ಅಂತ ಇದರ ಗೂಢಾರ್ಥ. ಹೀಗೆ ಈ ಗೂಢಾರ್ಥವನ್ನು ತಿಳ್ಕೊಂಡು ನಾವು ಈ ಶ್ಲೋಕವನ್ನು ಹೇಳ್ತಾ ಅಮ್ಮನವರಲ್ಲಿ ಏನು ಕೇಳ್ಕೊಳ್ಬೇಕು ಅಂದರೆ, ಹೇ ಜಗಜ್ಜನನಿ, ನನಗೂ ಕೂಡ ನಾಶವಿಲ್ಲದಂತಹ ಸ್ವರೂಪವನ್ನು ಅನುಗ್ರಹಿಸು, ನನ್ನ ಆತ್ಮಜ್ಞಾನವನ್ನು ನನಗೆ ನೀಡು ಅಂತ ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬೇಕು ಅಂತ ಶಂಕರರು ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಪ್ರತಿಯೊಂದು ಶ್ಲೋಕದಲ್ಲೂ ಕೂಡ ಶಂಕರರು ಲೌಕಿಕವಾದಂತಹ ಸಂಪತ್ತನ್ನು, ಈ ಕನಕಧಾರವನ್ನು, ಕಲ್ಯಾಣ ವೃಷ್ಟಿಯನ್ನು ನಮಗೆ ಕೊಡು ಕೊಡು ಅಂತ ಕೇಳ್ತಾ ಮುಖ್ಯವಾದ ಸಂಪತ್ತನ್ನು, ಮೋಕ್ಷ ಸಂಪತ್ತನ್ನು ಅನುಗ್ರಹಿಸು ಅಂತ ಹೇಳ್ತಾ ಇದ್ದಾರೆ. ಇಹಲೋಕದ ಸುಖ ಮತ್ತು ಅನಿತ್ಯವಾದಂತಹ ಲೋಕವನ್ನು ಬಿಟ್ಟು ಶಾಶ್ವತವಾದಂತಹ ಮೋಕ್ಷ ಪದವಿಯನ್ನು ನನಗೆ ಅನುಗ್ರಹಿಸು ಅಂತ ಕೇಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಯಾವನು ಯೋಚನೆಯನ್ನು ಮಾಡ್ತಾ ಈ ಪಾರಾಯಣವನ್ನು ಮಾಡ್ತಾರೋ, ಯಾರು ಈ ಪಾರಾಯಣವನ್ನು ಈ ದೃಷ್ಟಿಯಲ್ಲಿ ಮಾಡ್ತಾರೋ ಆಗ ಅವರಿಗೆ ನಿಜವಾದ ಕಲ್ಯಾಣ ಅಂದರೆ ಮಂಗಳ ಉಂಟಾಗತ್ತೆ. ಲೌಕಿಕವಾದ ಮಂಗಲವೂ ಬೇಕು, ಜೊತೆಗೆ ಆ ಮೋಕ್ಷವನ್ನು, ಶಾಶ್ವತವಾದಂತಹ ಪದವಿಯನ್ನು ಅಮ್ಮನವರು ನೀಡ್ತಾಳೆ ಎಂಬುದು ಈ ಶ್ಲೋಕದ ಸಾಮಾನ್ಯವಾದ ಅರ್ಥ. ಮುಂದಿನ ದಿವಸ ಮುಂದಿನ ಹದಿನಾಲ್ಕನೆಯ ಶ್ಲೋಕವನ್ನು ನೋಡೋಣ ಅಂತ ಹೇಳಿ ಈ ಶ್ಲೋಕದ ಉಪಸಂಹಾರವನ್ನು ಈ ದಿವಸ ಮಾಡ್ತಾ ಇರೋದು.
ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯ ಕಿಂಕರೀಯಸ್ಯ ಸಾಮಾಯ ಶಂಕರಾಚಾರ್ಯಮಾಶ್ರಯೇ.